ತುಂಬಿಕೊಂಡು ನಮಗೆ ಇಪ್ಪತ್ತ ಏಳರಿಂದ ಮೂವತ್ತು ಟೀಮ್ಸಿನ ಆಸಾಗ್ತಾ ಇದೆ ಆ ವಿಚಾರ ಕೂಡ ಪ್ರಸ್ತಾವನೆಯನ್ನು ನಾವು ಮಾಡಿದ್ದೇವೆ ಅದಕ್ಕೆ ಆಲ್ಟ್ರನೇಟ್ ಆಗಿ ನಾವು ನವಲೆ ಡ್ಯಾಮ್ ಮಾಡಬೇಕು ಅನ್ನೋದು ಒಂದಿತ್ತು ಇನ್ನೊಂದು ಪ್ರಪೋಸಲ್ ಕೂಡ ನಮ್ಮ ಟೆಕ್ನಿಕಲ್ ಟೀಮ್ ನಮಗೆ ಕೊಟ್ಟಿದೆ ಈ ಹಿನ್ನೆಲೆಯಲ್ಲಿ ನಾನು ಆಂಧ್ರ ಮಿನಿಸ್ಟ್ರು ಮತ್ತು ತೆಲಂಗಾಣ ಮಿನಿಸ್ಟ್ರು ಮೂರು ಮಿನಿಸ್ಟರ್ಸು ಮತ್ತು ಆಫೀಸರ್ಸು ಒಂದು ಸಪ್ರೇಟ್ ಮೀಟಿಂಗನ್ನು ಕೂಡ ನಾವು ಮಾಡಿದೆವು ಅಲ್ಲಿ ಸೆಂಟ್ರಲ್ ಮಿನಿಸ್ಟ್ರ್ ಗಮನಕ್ಕೂ ಕೂಡ ನಾವು ತೆಗೆದುಕೊಂಡು ಬಂದೋ ಈ ವಿಚಾರದಲ್ಲಿ ಸೊ ನೀವು ಕೂತ್ಕೊಂಡು ಮಾತಾಡಿ ಆಮೇಲೆ ನಿಮ್ದೆಲ್ಲ ಒಪ್ಪಿಗೆ ಆದರೆ ನಮ್ಮದು ನಾವು ಒಪ್ಕೊಂಡಿದ್ದೇವೆ ಅಂತ ಅವರು ಕೂಡ ತಿಳಿಸಿದ್ರು ಸೊ ಮೂರು ಮೀಟಿಂಗ್ ಮಾಡಿ ನಾನು ಆಂಧ್ರ ಸಿ ಎಮ್ ಜಗನ್ ನಮ್ಮ ಚಂದ್ರಬಾಬು ನಾಯ್ಡು ಅವರು ಕೂಡ ನಾನು ಪ್ರತ್ಯೇಕವಾಗಿ ನಾನು ಫೋನ್ ಮಾಡಿ ಈ ರೀತಿ ನಮ್ಮದು ಪ್ರಪೋಸಲ್ ಇದೆ ಇದರ ಬಗ್ಗೆ ನಮಗೆ ಮೊದಲನೇ ವಾರ ಮಾರ್ಚ್ನಲ್ಲಿ ನಮಗೆ ಟೈಮ್ ಕೊಡಬೇಕು ನಾವೆಲ್ಲ ಟೀಮ್ ಬರ್ತೇವೆ ಹೇಳಿ ಫ್ರೆಂಟ್ ಆಫ್ ಇರಿಗೇಷನ್ ಮಿನಿಸ್ಟರ್ ನಮ್ಮ ತೆಲಂಗಾಣ ಇರಿಗೇಷನ್ ಮಿನಿಸ್ಟರು ನಾವಿಬ್ಬರು ಕೂಡ ಅವ್ರ ಹತ್ರ ಮಾತಾಡಿ ಅದು ಪ್ರಾಜೆಕ್ಟ್ ಅಂತ ನಾವು ತಿಳಿಸಿದ್ದೇವೆ ಈಗ ನಾನು ವೆರಿ ಸಾರಿ ಈ ಎಕ್ದ್ ನಿನಗೆ ಆ ಪ್ರಾಜೆಕ್ಟ್ ಅದನ್ನು ಸೆಕೆಂಡ್ ಆಲ್ಟ್ರನೇಟಿವ್ ಏನು ಅಂತ ನಾನು ಹೇಳೋಕ್ಕಾಗಲ್ಲ ಯಾಕೆಂದರೆ ಅಂಟಿಲ್ ಅವ್ರ ಹತ್ರ ಶೇರ್ ಮಾಡಿದೆ ಅವ್ರ ಒಪ್ಪಿಗೆ ಆಗಿದೆ ಯಾವ ರೀತಿ ಅನ್ನೋದು ಯಾಕೆಂದರೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗಲ್ಲ ಬಟ್ ಒಂದು ಹಿಂದೆ ಎಲ್ಲ ಶಿಲ್ಟ್ನ ತೆಗಿಬೇಕು ಅಂತ ಬೇಕಾದಷ್ಟು ಪ್ರಪೋಸಲ್ಸ್ ಇತ್ತು ಆ ಶಿಲ್ಟು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಟಿ ಎಮ್ ಸಿ ಶಿಲ್ಟ್ ಎಲ್ಲ ಹಾಕೋದು ಆಮೇಲೆ ಎಕ್ಸ್ಪೆಂಡಿಚರ್ ಏನು ಜಾಸ್ತಿ ಆಗ್ತದೆ ಇದೆಲ್ಲ ಕೂಡ ನಮ್ಮ ಟೆಕ್ನಿಕಲ್ ಟೀಮು ಶಿಲ್ಟನ್ನ ವಿಚಾರಕ್ಕೆ ಹೋಗೋದು ಬೇಡ ಬಟ್ ನೀರು ಉಪಯೋಗಿಸ್ಕೊಳ್ಬೇಕು ಅನ್ನೋದು ಒಂದು ಅವರು ಕೂಡ ನಮಗೆ ಕೆಲವು ಪ್ರಪೋಸಲ್ಸ್ನ ಕೊಟ್ಟಿದ್ದಾರೆ ಈ ಹಿನ್ನೆಲೆಯಲ್ಲಿ ಅವ್ರ ಹತ್ರ ಮಾತಾಡಿದ್ದೀನಿ ಅವರು ಈ ವಾರ ಡೇಟ್ ಕೊಡ್ತಾರೆ ನಾನೇ ಐ ವಿಲ್ ಬಿ ಇನ್ ಟಚ್ ವಿತ್ ಅಂತ ಚೀಫ್ ಮಿನಿಸ್ಟರ್ ಕೂಡ ತಿಳಿಸಿದ್ದಾರೆ ಚಂದ್ರಬಾಬು ನಾಯ್ಡು ಸೊ ಸದ್ಯದಲ್ಲಿ ಅವ್ರು ಕೊಟ್ಟ ತಕ್ಷಣ ನಾನೇ ಬರ್ತೀನಿ ಅಂತ ಹೇಳಿದ್ದೇನೆ ಆ್ಯಂಡ್ ಒಂದು ಸೀನಿಯರ್ ಲೀಡರ್ ಆಫ್ ದಿ ಕಂಟ್ರಿ ವಿ ಹ್ಯಾವ್ ಟು ರೆಸ್ಪೆಕ್ಟ್ ಇನ್ ಸೊ ವಿ ವಿಲ್ ಅನ್ ಐ ವನ್ ಇಮ್ ಪರ್ಸನ್ ಅಂತ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ ಸೊ ಅವರು ಅವ್ರದ್ದು ಟೈಮ್ ನೋಡಿಕೊಂಡು ಅವ್ರು ನಮಗೆ ತಿಳಿಸ್ತಾರೆ ದಟ್ ಈಸ್ ಒನ್ ಪಾಯಿಂಟ್ ಎರಡನೇದು ಲೀಕಿಂಗ್ ಆಫ್ ರಿವರ್ಸ್ ಬಗ್ಗೆ ಕೂಡ ಕೆಲವು ಪ್ರಸ್ತಾವನೆಗಳಿದೆ ಅದು ಕೂಡ ಸೆಂಟ್ರಲ್ ಗೌರ್ಮೆಂಟು ದೇ ಆರ್ ಪ್ರಪೋಸಿಂಗ್ ಇದು ನಾವು ನಮ್ದು ಏನು ಶೇರ್ ಬೇಕು ಆ ಶೇರ್ ವಿಚಾರ ಕೂಡ ನಾವು ಪ್ರಸ್ತಾವನೆಯನ್ನು ನಾವು ಮಾಡಿದ್ದೇವೆ ಮೂರನೇದು ಸುಮಾರು ಹನ್ನೊಂದು ಸಾವಿರದ ನೂರ ಇಪ್ಪತ್ತೆರಡು ಕೋಟಿ ಯಾವುದೂ ಯೋಜನೆಗಳಿದೆ ಅಂತ ಕೆಲವರು ಹಾಲೆ ಮೀಡಿಯಾದಲ್ಲಿ ಕೆಲವರು ಪ್ರಿಂಟ್ ಇತ್ತು ನಾನು ಫ್ಲೈಟಲ್ಲಿ ಬರಬೇಕಾದ್ರೂ ಕೂಡ ನೋಡಿದೆ ಕೆಲವೆಲ್ಲ ಬರೆದಿದ್ದೀವಿ ಸೊ ಯಾವುದೋ ಹೊಸ ಪ್ರಾಜೆಕ್ಟ್ಸ್ಗಳು ಕೂಡ ನಾವು ಕೊಟ್ಟಿದ್ದೇವೆ ಇನ್ನು ಕೆಲವು ಅನೇಕ ಪ್ರಾಜೆಕ್ಟ್ಗಳು ಆಲ್ ಡ್ಯಾಮ್ಸ್ ಗೇಟ್ಗಳನ್ನ ಬದಲಾವಣೆ ಮಾಡಲಿಕ್ಕೆ ಮತ್ತು ಆ ಡ್ಯಾಮ್ಗಳಲ್ಲಿ ಸೇಫ್ಟಿ ಮೆಷರ್ಸ್ ಏನೇನು ಮಾಡಬೇಕು ಅದಕ್ಕೂ ಕೂಡ ಒಂದು ಸಪ್ರೇಟು ಒಂದು ಎಲ್ಲ ಒಂದು ರಿಪೋರ್ಟ್ನ ರೆಡಿ ಮಾಡಿಸ್ತಾಯಿದ್ವಿ ಟೆಕ್ನಿಕಲ್ ಟೀಮು ಅದಕ್ಕೆ ಹೋಗಿ ಕೆಲಸ ಮಾಡ್ತಾಯಿದೆ ಅದಕ್ಕೊಂದು ಮಾಡ್ತಾಯಿದ್ದೀವಿ ಎರಡನೇದು ಮೂರನೇದು ಆಟೋಮೇಷನ್ ಆಫ್ ಚಾನಲ್ಸ್ ಸೊ ಕೊನೆ ಟೈಲೆಂಡು ನೀರು ಹೋಗಲಿಕ್ಕೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಅನ್ನೋದು ಕೂಡ ಕೆಲವು ಆಲೇ ಒಂದು ಎರಡು ಮೂರು ಪ್ರಾಜೆಕ್ಟ್ ನಾವು ತೆಗೆದುಕೊಂಡಿದ್ದೇವೆ ಸೊ ಅದೇ ಮಾದರಿಯಲ್ಲಿ ಸ್ವಲ್ಪ ಇನ್ನು ಇಂಪ್ರೂವ್ಡ್ ವರ್ಷನ್ ಈಗಿರೋ ಹೊಸ ಟೆಕ್ನಾಲಜಿಲಿ ಅದು ಕೂಡ ಈಗಾಗಲೇ ನಮ್ಮ ಟೆಕ್ನಿಕಲ್ ಟೀಮು ಎಲ್ಲ ರೆಡಿ ಮಾಡಿಕೊಂಡಿದ್ದೇವೆ ಅದಾದಮೇಲೆ ನನಗೆ ನೆಕ್ಸ್ಟ್ ಹದಿನೆಂಟನೇ ತಾರೀಕು ಅಷ್ಟೊತ್ತಿಗೆ ನಾವು ಬರ್ತೇವೆ ಅಂತ ತಿರುಗಿ ಅವ್ರಿಗೆ ನಾವು ಟೈಮ್ ತೆಗೆದುಕೊಟ್ಟಿದ್ದೇವೆ ಅವ್ರಿಗೆ ಕೆಲವು ಇನ್ನೂ ಪ್ರಪೋಸಲ್ಸ್ನ ಕೊಟ್ಟಿದ್ದೇವೆ ಸೊ ನಮ್ಮ ಜಲಶಕ್ತಿ ಮಂತ್ರಿಗಳು ರಾಜ್ಯ ಮಂತ್ರಿಗಳು ಸೋಮಣ್ಣವರು ಕೂಡ ಅವ್ರಿಗೂ ಗಮನಕ್ಕೆ ನಾವು ತಂದಿದ್ದೋ ಯಾಕೆಂದರೆ ಅವರ ಸ್ಟೇಟ್ ಮಿನಿಸ್ಟರ್ ಅವ್ರನ್ನ ಬಿಟ್ಟು ನಾವು ಮಾಡೋದು ಸರಿ ಇಲ್ಲ ಅಂತೇಳಿ ಅವರು ಪಾಪ ಬೇರೆ ಏನೋ ಪ್ರೋಗ್ರಾಮ್ ಇತ್ತು ಎಲ್ಲ ಬಿಟ್ಟು ಅವರು ಕೂಡ ಬಂದು ಪಾರ್ಟಿಸಿಪೇಟ್ ಮಾಡಿ ನಮ್ಮ ರಾಜ್ಯಕ್ಕೆ ಇದಕ್ಕೆ ಏನು ಬೇಕು ಅವರು ಕೂಡ ಮಾತಾಡ್ತಾರೆ ಮೇಕೆದಾಟು ವಿಚಾರದಲ್ಲೂ ಕೂಡ ನಾವು ಪ್ರಸ್ತಾವನೆಯನ್ನು ಮಾಡಿದ್ದೇವೆ ಯಾಕೆಂದರೆ ನಮಗೆ ಸುಮ್ಮನೆ ಡಿಲೀಟ್ ಲೀಡಲ್ಲಿ ಮಾಡಿಕೊಂಡು ಅವರು ಅವರು ಸ್ಪೆಸಿಫಿಕ್ ಆಗಿ ಸೆಂಟ್ರಲ್ ಗೌರ್ಮೆಂಟು ಅವ್ರ ಸ್ಟ್ಯಾಂಡ್ ಏನು ಅಂತ ಹೇಳಬೇಕು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ ಯಾಕೆಂದರೆ ನಮ್ಮ ಹಿಂದೆ ಎಲ್ಲ ಕಮಿಟಿ ಮೀಟಿಂಗ್ಸ್ಗಳಲ್ಲೆಲ್ಲ ಕೂಡ ಭಾಳ ಸ್ಪೆಸಿಫಿಕಾಗಿ ಕೇಳಿದ್ರು ಅದನ್ನು ಸುಪ್ರೀಂ ಕೋರ್ಟ್ಗೆ ಅವ್ರ ಸ್ಟ್ಯಾಂಡ್ ಏನಿದೆ ಅಂತ ಕೂಡ ಅವ್ರು ತಿಳಿಸಿದೆ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ರು ನಮ್ಗೆ ಯಾರಿಗೂ ತಮಿಳ್ನಾಡುಗೂ ಬೆನಿಫಿಟ್ ಆಗಲಿ ನಮಗೂ ಬೆನಿಫಿಟ್ ಆಗಲಿ ನಾವೇನಾದರೇನು ಯಾರಿಗೆ ಅವ್ರಿಗೆ ನಮಗೆ ಯಾರಿಗೂ ವಿರೋಧ ಏನಿಲ್ಲ ನಮಗೆ ಯಾಕಂದರೆ ಪೊಲಿಟಿಕಲಿ ನಾವು ವಿ ಮೇ ಬಿ ಪಾರ್ಟ್ನರ್ಸ್ ಬಟ್ ಸ್ಟಿಲ್ ಅವ್ರಿಗೂ ಪೊಲಿಟಿಕಲಿ ಅಪೋಸಿ ಅಪೋಸೆಟ್ ಪಾರ್ಟೀಸು ನಾವೇನು ಅವ್ರಿಗೆ ತೊಂದರೆ ಮಾಡ್ತೀವಿ ಅನ್ನೋದು ಭಾವನೆ ಇದೆ ಇನ್ನೊಂದು ಪೆನ್ನಾರ್ ರಿವರ್ ಪೆನ್ನಾರ್ ರಿವರ್ ಅಲ್ಲೂ ಕೂಡ ಸ್ವಲ್ಪ ಡಿಸ್ಪ್ಯೂಟ್ಸು ಇಬ್ಬರಿಗೂ ಕೂಡ ಡಿಸ್ಪ್ಯೂಟ್ಸು ಅದು ಕೂಡ ಇದೆ ಸೊ ವಯೋ ಮೀಡಿಯಾ ಏನಾದ್ರು ಒಂದು ಫಾರ್ಮಾಲಿಟಿ ಮಾಡೋಕ್ಕೆ ಸಾಧ್ಯನಾ ಅನ್ನೋದು ಕೂಡ ನಾವು ಪ್ರಸ್ತಾವನೆಯನ್ನು ಮುಂದಿಟ್ಟು ಚರ್ಚೆ ಒಂದು ಅವಕಾಶ ಗೇಟ್ ಓಪನ್ ಮಾಡಿ ಅಂತ ಅವ್ರಿಗೆ ತಿಳಿಸಿದ್ದೇವೆ ಯಾಕೆಂದರೆ ಲಾಸ್ಟ್ ಇಯರ್ ಕೂಡ ಮುನ್ನೂರು ಚಿಲ್ಲೆ ಟಿ ಎಮ್ ಸಿ ನೀರು ಹೋಗಿದೆ ಅದಕ್ಕಿಂದು ವರ್ಷ ಸುಮಾರು ನಾನೂರು ಚಿಲ್ಲರೆ ಎಕ್ಸಸ್ ಕೂಡ ಹೋಗಿದ್ದು ಸಮುದ್ರಕ್ಕೆ ಅವ್ರಿಗೇನು ಅವ್ರಿಗೆ ಕೋಟ ಇತ್ತು ಆ ಕೋಟಕ್ಕೆ ನಾನು ಜಾಸ್ತಿ ಹೋಗಿದ್ದನ್ನು ನಾವು ಯಾರು ತಡೆಯಲಿಕ್ಕೆ ಸಾಧ್ಯ ಇಲ್ಲ ಉಪಯೋಗಿಸ್ಕೊಳ್ಳೋಕ್ಕೂ ಆಗಲಿಲ್ಲ ಆ ದೃಷ್ಟಿಯಿಂದ ಇವತ್ತು ನಾವು ಈ ವ್ಯವಸ್ಥೆಗೆ ನಾವು ಹೋಗಿದ್ದೇವೆ ಜೊತೆಗೆ ನಾವು ಕೃಷ್ಣ ಸಂಬಂಧಪಟ್ಟಂತೆ ಹಾಲುಮಟ್ಟಿ ಏನು ಗೆಜೆಟ್ ನೋಟಿಫಿಕೇಶನ್ನು ಉಳ್ಕೊಂಡಿದೆ ಅದಕ್ಕೆ ಕೂಡ ನೀವು ನಮಗೆ ಆದಷ್ಟು ಜಲ್ದಿ ನೀವೇ ಒಂದು ಗೆಜೆಟ್ ಮಾಡಬೇಕು ಕೋರ್ಟಿಗೂ ಕೂಡ ಏಕೆಂದರೆ ನಮ್ಮ ಶೇರ್ ಅದು ನಾವು ರೈಸ್ ಮಾಡಬೇಕಾದ್ದು ಐನೂರು ಇಪ್ಪತ್ನಾಲ್ಕಿಗೆ ಎತ್ತಬೇಕಾದ್ದು ನಮ್ಮ ಡ್ಯೂಟಿ ಅದನ್ನು ಕೂಡ ನೀವು ಅದಕ್ಕೆ ಪರ್ಮಿಷನ್ಗೆ ನೀವು ವ್ಯವಸ್ಥೆ ಮಾಡಬೇಕು ಏಕೆಂದರೆ ಕೆಲವು ಕಡೆ ಈಗಾಗಲೇ ನಮ್ಗೆ ಅದು ಸಿಗ್ತದೆ ಅಂತ ನಾವು ಕೆಲಸ ಮಾಡ್ತಾಯಿದ್ದೀವಿ ಆಗಲೇ ನಾವು ಚಲೋ ಕೆಲವು ಕಡೆ ಚಾನಲ್ಗಳನ್ನೆಲ್ಲ ಮಾಡ್ತಾ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ ಲ್ಯಾಂಡ್ ಅಕ್ವಿಷನ್ ಹೋಗ್ಬೇಕು ಅಂತೇಳಿ ಬೆಳಗಾಮಲ್ಲಿ ನಮ್ಮ ಚೀಫ್ ಮಿನಿಸ್ಟರು ಈಗಾಗಲೇ ಕೆಲವು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಒನ್ ಟೈಮಿಗೆ ನಾವು ಲ್ಯಾಂಡ್ ಹಾಕಿ ವಿಷಯಕ್ಕೆ ಕಾಸ್ಟ್ ಡೇ ಬೈ ಡೇ ಕಾಸ್ಟ್ ಜಾಸ್ತಿ ಆಗ್ತದೆ ಅಂಥೇಳಿ ಅವ್ರದ್ದು ರೈತರು ಕೂಡ ನಮ್ದು ಎಲ್ಲಿ ಮುಡುಗಡೆ ಆಗ್ತದೆ ಏನು ಎತ್ತ ಅಂತೇಳಿ ಸ್ಟೇಜ್ ಬೈ ಸ್ಟೇಜ್ ಆಗಬೇಕು ಅಂತ ಇದ್ದರೂ ಕೂಡ ಕೆಲವರೆಲ್ಲ ಭಾಳ ಒತ್ತಡ ಇದೆ ಅದಕ್ಕೆ ಒನ್ಸ್ ಫಾರ್ ಆಲ್ ವಿ ಹರ್ ಟು ಕ್ಲೋಸ್ ಇಟ್ ಯಾಕೆಂದರೆ ಪ್ರಾಜೆಕ್ಟ್ ಭಾಳ ಜಾಸ್ತಿ ಆಗ್ತದೆ ಅನ್ನೋದು ಕೂಡ ಇದೆ ಆಮೇಲೆ ಕಣಸ ಬಂಡೂರಿ ಪ್ರಾಜೆಕ್ಟ್ ವಿಚಾರದಲ್ಲೂ ಕೂಡ ನಮಗೆ ಫಾರೆಸ್ಟ್ ಕ್ಲಿಯರೆನ್ಸು ಅವರು ಅಕ್ಸೋರ್ ಮಾಡಿದರು ಮಿನಿಸ್ಟ್ರು ನೆಕ್ಸ್ಟ್ ಒಂದು ಮೀಟಿಂಗ್ ಮಾಡಿ ಯಾಕೆ ನಾನು ನಾನು ಚೀಫ್ ಮಿನಿಸ್ಟ್ರು ಪ್ರೈಮ್ ಮಿನಿಸ್ಟ್ರ್ ಮೀಟ್ ಮಾಡಿದಾಗ ನಾನು ಆಥರೈಸ್ ಯಾಕೆಂದರೆ ಅದಕ್ಕೆ ಬೋರ್ಡ್ಗೆ ಪ್ರೈಮ್ ಮಿನಿಸ್ಟ್ರೇ ಅದಕ್ಕೆ ಅಧ್ಯಕ್ಷ ಇದ್ದಾರೆ ಇಲ್ಲ ನಾನು ಮಿನಿಸ್ಟ್ರಿಗೆ ಆಥರೈಸ್ ಮಾಡಿದ್ದೀನಿ ಅಂತ ಕೂಡ ಅವರು ತಿಳಿಸಿದರು ನೆನ್ನೆ ಜಾರ್ಜ್ ಅವರು ಕೂಡ ಅವರ ಕೆಲವು ಹಂಪ್ ಸ್ಟೋರೀಸ್ ಹಂಪ್ಸ್ಟೋರೇ ವಿಷಯ ಆದ್ದಲ್ಲಿ ಜಾರ್ಜು ನಮ್ಮ ಸೆಕ್ರೆಟ್ರಿಯವರು ಪರ್ಸಲಾಗಿ ಆಗಿ ಹೋಗಿ ಅವ್ರು ಯಾದವ್ರನ್ನ ಮೀಟ್ ಮಾಡಿದರು ಅಲ್ಲೂ ಕೂಡ ವಿಚಾರ ಪ್ರಸ್ತಾವನೆ ಬಂದಿದೆ ಸೊ ಅಲ್ಲೂ ಕೂಡ ನಾವು ಪ್ರೆಷರ್ ಬಿಲ್ಡಪ್ ಮಾಡ ಟೆಂಡರು ಕೂಡ ಕರೆದುಬಿಟ್ಟಿದ್ದು ನಾವು ಟೆಂಡರು ಫೈನಲೈಸ್ ಆಗಿದೆ ಕೆಲಸ ಒಂದು ಪ್ರಾರಂಭ ಮಾಡಬೇಕು ಅದು ಯಾರಿಗೂ ಏನು ತೊಂದರೆ ಏನಿಲ್ಲ ವೈಲ್ಡ್ ಲೈಫ್ ಕ್ಲಿಯರೆನ್ಸ್ಗೆ ಆಗಿದೆ ಈ ಮಧ್ಯೆ ನಾನು ಪ್ರಹ್ಲಾದ್ ಜೋಶಿಯವರು ಕೂಡ ಪರ್ಸನಲ್ ಹೋಗಿ ರಿಕ್ವೆಸ್ಟ್ ಮಾಡಿದ್ದೆ ನಾನು ನಾನು ಮಾತಾಡ್ತೀನಿ ಅಂತ ಅವರು ಕೂಡ ಹೇಳಿದರು ಸೊ ಹೀಗೆ ಇಂಟರ್ಲಿಂಕಿಂಗು ಏನು ಸ್ಕೀಮ್ಸ್ ಇದೆ ಮಾನದಿ ಗೋದಾವರಿ ಬೇಸನ್ನು ಕೃಷ್ಣ ಕಾವೇರಿ ಮತ್ತು ಪೆನ್ನಾರ್ಪುರ ಈ ವಿಚಾರ ಕೂಡ ನಾವು ಅದಕ್ಕೆ ಪ್ರಸ್ತಾವನೆಯನ್ನು ಮಾಡಿದ್ದೇವೆ ಕೂತ್ಕೊಂಡು ಯಾರ್ಯಾರಿಗೆ ನಮ್ಗೇನು ಶೇರ್ ಬರಬೇಕು ಬೇರೆಯವ್ರಿಗೂ ಕೂಡ ನಾವು ಅದಕ್ಕೆ ಇಂಟರ್ಫಿಯರ್ ಆಗೋಗಲ್ಲ ಅಂತ ಕೂಡ ನಾವು ತಿಳಿಸಿದ್ದೇವೆ ಸೊ ಆಮೇಲೆ ಏನು ಮುಖ್ಯವಾಗಿ ಮಹಿಳೆಯರಿಗೆ ಇಸ್ಯೋದು ಕೂಡ ಅವರು ಕೂಡ ಕೆಲವು ಪ್ರಾಜೆಕ್ಟ್ಸು ಆರ್ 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 ಅಂತ ಒಂದು ಸ್ಕೀಮ್ ಇದೆ ಅದನ್ನು ಕೂಡ ನಮ್ಮ ಮೈನರ್ ಇರಿಗೇಷನ್ ಮಿನಿಸ್ಟರು ಅದನ್ನು ಲಿಸ್ಟ್ ಮಾಡಿಕೊಂಡು ಬೋಸರಾಜ್ ಅವರು ಅವರು ಕೂಡ ತೆಗೆದುಕೊಂಡು ಅವ್ರ ಜೊತೆ ನಮ್ಮ ಜೊತೆ ಬಂದಿಗಳು ಸೊ ಅವರು ಕೂಡ ಇದನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ ಅವರು ಒಂದು ಮೂರು ಸಾವಿರ ಕೋಟಿ ರೂಪಾಯಿ ಅಷ್ಟು ನಾವು ಒಂದು ಹನ್ನೊಂದು ಸಾವಿರ ಅವರೊಂದು ಮೂರು ಸಾವಿರ ಇರುವತ್ತು ಕೋಟಿ ಒಟ್ಟು ಇರಿಗೇಷನ್ ಸಂಬಂಧಪಟ್ಟಂತೆ ಏಕೆಂದರೆ ರಾಜಸ್ಥಾನ್ ಆದಮೇಲೆ ನಮ್ಮದೇ ದೊಡ್ಡ ಸ್ಟೇಟು ಇನ್ನ ನೀರಾವರಿಗೆ ಹೆಚ್ಚಿಗೆ ಅವಕಾಶ ಇರೋಂಥ ಸ್ಟೇಟು ಬರಗಾಲ ಬ ಇದು ಒಣಭೂಮಿ ಜಾಸ್ತಿ ಇರುವಂಥ ಇದು ಸೊ ಹೆಚ್ಚಿಗೆ ನೀರಾವರಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ ಅನ್ನೋದನ್ನು ಅವರಿಗೆ ಪ್ರಸ್ತಾವನೆಯನ್ನು ನಾವು ಮಾಡಿದ್ದೇವೆ ಬಟ್ ನನಗೆ ಭಾಳ ಸಂತೋಷ ದಿ ಸೆಂಟ್ರಲ್ ಮಿನಿಸ್ಟರ್ ವಾಸ್ ವೆರಿ ಅಕೊಮೇಟಿವ್ ಅವರು ಭಾಳ ನಮಗೆ ಪ್ರಾಜೆಕ್ಟ್ಸ್ ಏನೇನು ನಮಗೆ ಎಲಿಜಿಬಿಲಿಟಿ ಇರ್ತದೋ ನಾವು ಖಂಡಿತ ನಾವು ಸಹಾಯ ಮಾಡ್ತೀವಿ ಅಂತೇಳಿ ನಮಗೆ ಆಶ್ವಾಸವನ್ನು ಕೂಡ ಅವರು ಕೊಟ್ಟಿದ್ದಾರೆ ಈ ವಿಚಾರನ ತಮಗೆ ತಿಳಿಸಬೇಕು ಅಂತ ಬಂದಿದೆ ಮತ್ತು ಮಾಡರ್ನೈಸೇಷನ್ನು ಇನ್ನೋವೇಷನ್ಗೆ ಕೆಲವು ನಾಲ್ಕು ಪ್ರಪೋಸಲ್ಸ್ನ ಈ ಘಟ್ಟಪ್ರಭ ಮತ್ತು ಮಲ್ಲಪ್ರಭಾ ಕ್ಯಾನಲ್ಗಳಲ್ಲಿ ಇಂಡಿ ಬ್ರಾಂಚಿಂದ ಹಿಡಿದು ಚಿಕ್ಕೋಡಿ ಕ್ಯಾನಲ್ ಕೂಡ ಅದು ಕೂಡ ಸುಮಾರು ಒಂದು ಒನ್ ಪಾಯಿಂಟ್ ಏಯ್ಟ್ ಟು ಲ್ಯಾಕ್ಸ್ ಹೆಕ್ಟೇರ್ಸು ಸುಮಾರು ಐದು ಜಿಲ್ಲೆ ಬಿಜಾಪುರ ಧಾರವಾಡ ಬೆಳಗಾಂ ಬಾಗಲಕೋಟ್ ಗದಗ್ ಕೊಪ್ಪಳ ರಾಯಚೂರು ಆರ್ ಜಿಲ್ಲೆ ಸಂಬಂಧ ಯುನೈಟೆಡ್ ಡಿಸ್ಟಿಕ್ಸ್ ಕೂಡ ಹೆಲ್ಪ್ ಆಗೋವಂಥದ್ದು ಕೂಡ ಅದನ್ನು ನಾವು ಕೂಡ ಒಂದು ಕೊಟ್ಟಿದ್ದೇವೆ ಸೊ ಹೀಗೆ ಆರ್ ಪ್ರಪೋಸಲ್ಸ್ನ ನಾವು ಮೇಜರ್ ಈಗ ಪ್ರಪೋಸಲ್ಸ್ನ ಕೊಟ್ಟಿದ್ದೇವೆ ಇನ್ನ ಮುಖ್ಯ ಮಾಡಿದೆ ಆಮೇಲೆ ಆಲ್ ಎಂ ಪಿಸ್ಗೆ ನಮ್ಮ ಆಫೀಸರ್ಸ್ ಹೇಳ್ತೀನಿ ನಾನು ಅವ್ರ ಹತ್ರ ಎಲ್ಲ ಮಾತಾಡ್ತೀನಿ ಈ ಸೆಷನ್ ಟೈಮ್ ಒಳಗಡೆ ಅವರವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ವೈಯಕ್ತಿಕವಾದ ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಪ್ರಪೋಸಲ್ಸ್ ಮತ್ತು ರಾಜಕೀಯತವಾದಂಥ ಪ್ರಪೋಸಲ್ಸ್ ಕೊಟ್ಟಿದೆ ಅದನ್ನು ಕೂಡ ಎಲ್ಲರಿಗೂ ಇಂಡಿವಿಜುವಲಾಗಿ ನಾನು ಅವ್ರಿಗೆ ಬರಿತೀನಿ ಮತ್ತು ಅವ್ರನ್ನೆಲ್ಲ ಕೂಡ ಆದರೆ ಹೋಗಿ ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೇನು ಏಕೆಂದರೆ ಅವರವ್ರ ಕ್ಷೇತ್ರಕ್ಕೆ ಅವರು ಜವಾಬ್ದಾರಿ ತೆಗೆದುಕೊಂಡು ಅವರು ಸಾಂಕ್ಷನ್ ಮಾಡಿಸ್ಕೊವಂಥ ಜವಾಬ್ದಾರಿ ಅವ್ರ ಮೇಲೂ ಕೂಡ ಆಗಿರ್ತದೆ ಏಕೆಂದರೆ ಕೆಲವರೆಲ್ಲ ನಮ್ಗೇನು ತಿಳಿಸಿಲ್ಲ ನಮ್ಗೇನು ಮಾಡಿಲ್ಲ ನಮ್ಗೆ ಗೊತ್ತಿಲ್ಲ ಅನ್ನೋದೆಲ್ಲ ಮಾಡ್ತಿದ್ದೆ ಸೊ ಆಮ್ ನಾನಂತೂ ಓಪನ್ ಆಗಿ ರಾಜ್ಯಕ್ಕೆ ಯಾರಾದ್ರು ಸಹಾಯ ಮಾಡ್ತೀನಿ ಅಂತ ಇಷ್ಟಪಡ್ತಾರೆ ಎಲ್ಲರಿಗೂ ಕೂಡ ಅವಕಾಶವನ್ನು ಮಾಡ್ತೇವೆ ಇನ್ನು ಐದು ಸಾವಿರದ ನಾನ್ನೂರು ಕೋಟಿದ್ರು ಕೂಡ ಅವರೇನೋ ಟೆಕ್ನಿಕಲ್ ಪಾಯಿಂಟ್ಸ್ ಹೇಳ್ತಾಯಿದ್ರು ನೀವು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಎಲ್ಲ ನಾವೇನೇ ಸಬ್ಮಿಟ್ ಮಾಡಬೇಕು ಮಾಡಿದ್ದೀವಿ ಅಪ್ಪರ್ ಬರ್ದಾದ್ರು ಅದನ್ನು ಪೊಲಿಟಿಕಲಿ ಅವ್ರು ಕ್ಯಾಬಿನೆಟ್ ಅಲ್ಲೇ ತೀರ್ಮಾನ ಅದನ್ನ ಅದನ್ನು ಪೆಂಡಿಂಗ್ ಇದೆ ಎಷ್ಟು ವಿಚಾರ ತಮಗೆ ತಿಳಿಸಬೇಕು ಅಂತ ನಾನು ಕರೆದಿದ್ದೆ ಮೇಕೆದರ್ಟ್ ಅವ್ರಿಗೆ ಸ್ಪೆಸಿಫಿಕ್ ಹೇಳಿದೆ ನಿಮ್ಮ ಸ್ಟ್ಯಾಂಡ್ ಏನು ಅಂತ ತಿಳಿಸಿ ಅಂತ ಅವ್ರಿಗೆ ಹೇಳಿದ್ದೇವೆ ವಾಟ್ ಈಸ್ ಯುವರ್ ಸ್ಟ್ಯಾಂಡ್ ವೆದರ್ ವಿ ಆರ್ ಬೌಂಡ್ ಟು ಡೂ ಇಟ್ ವೆದರ್ ವಿ ಆರ್ ಎಲಿಜಿಬಲ್ ಟು ಇಟ್ ನೀವು ಆಸ್ ಅ ಸೆಂಟ್ರಲ್ ಗೌರ್ಮೆಂಟು ನೀವು ಅದಕ್ಕೇನು ಸಂಬಂಧಪಟ್ಟಂತ ಅಥಾರಿಟಿಸ್ಗೆ ಇದೆ ಎಲ್ಲ ಕೂಡ ಅದಕ್ಕೆ ನಮಗೆ ಒತ್ತಾಯವನ್ನು ಮಾಡಿದಿವೆ ಅದಕ್ಕೆ ಯು ಪ್ಲೀಸ್ ಇನ್ಫಾರ್ಮ್ ಯುವರ್ ಸ್ಟ್ಯಾಂಡ್ ಅವ್ರು ಒಪ್ತಾ ಇರ್ಬೋದು ನಮ್ಗೆ ಬೇಕು ಅನ್ಬೋದು ಅವ್ರು ಬೇಡ ಅನ್ಬೋದು ಬಟ್ ಆ್ಯಸ್ ಎ ಇರಿಗೇಷನ್ ಮಿನಿಸ್ಟರ್ ಒಂದು ನ್ಯಾಯದ ಸ್ಥಾನದಲ್ಲಿ ಇದ್ಕೊಂಡು ನೀವೇನು ಹೇಳಲಿಕ್ಕೆ ಸಾಧ್ಯನೋ ದಯವಿಟ್ಟು ಅದನ್ನು ನೀವು ಮಾಡಿ ಅಂತ ನಾನು ಹೇಳಿದ್ರು ನೋಡಿ ನಾವು ಹೇಳಿದ್ದೇವೆ ಆರು ಜನ ಆ ಪ್ರಾಜೆಕ್ಟ್ಗೆ ಎಂ ಪಿಗಳು ಅವ್ರದೇ ಪಾರ್ಟಿ ಎಂ ಪಿಗಳಿದ್ದಾರೆ ಇಟ್ ಮೇ ಬಿ ತುಮಕೂರು ಇಟ್ ಮೇ ಬಿ ಚಿತ್ರದುರ್ಗ ಚಿತ್ರದುರ್ಗ ಶಿವಮೊಗ್ಗ ಎಲ್ಲ ಕಡೆನೂ ಅವ್ರದ್ದು ಎಂ ಪಿ ಸೇ ಬಹಳ ಜನ ಎಲ್ಲ ಇದ್ದಾರೆ ಸೊ ಎಲ್ಲರಿಗೂ ಅನುಕೂಲ ಆಗ್ತದೆ ನೀರು ಕುಡಿಯೋ ನೀರಿಗನ್ನು ಯಾರು ಏನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೂ ನಾವು ಕಂಟ್ರೋಲ್ ಮಾಡ್ತಾ ಇದ್ದೀವಿ ಮುಂದಕ್ಕೆ ಅದಕ್ಕೆ ನಾನು ಭಾಳ ಮುಂಜಾಗ್ರತವಾಗಿ ಒಂದು ಲೆಜಿಸ್ಲೇಷನ್ ಕೂಡ ಮಿಸ್ಯೂಸ್ ಆಗಬಾರ್ದು ಅಂತ ತಂದಿದ್ದೆ ಆಮೇಲೆ ಎತ್ತಿನೊಡೆ ಪ್ರಾಜೆಕ್ಟ್ ವಿಚಾರದಲ್ಲೂ ಕೂಡ ಪ್ರಸ್ತಾವನೆ ಮಾಡಿದ್ದೇನೆ ಸೊ ಅದು ಕೂಡ ಪ್ರಪೋಸಲ್ಸ್ ಕೊಡ್ತೇನೆ ಏಕೆಂದರೆ ಕೆಲವು ಡ್ರಿಂಕಿಂಗ್ ವಾಟ್ರು ಕೂಡ ಜಲಶಕ್ತಿ ವಿಚಾರದಲ್ಲಿ ಈ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ <laughs> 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 so, the other thing is that water has been released overnight to Telangana. Sir. And that too, without any kind of uh, direction from the water resource community. <laughs> the I mean, Farmers so, are complaining that they would need water till the end of March. I am telling you, there is no identity here. No? There is no identity here. Now, ಅವ್ರಿಗೆ ನೀರು ಕೊಡೋದು ಅವರು ನಮ್ ಸಹಾಯ ಮಾಡೋದು ಮಹಾರಾಷ್ಟ್ರ ಇರ್ಬೋದು ತೆಲಂಗಾಣ ಇರ್ಬೋದು ಆಂಧ್ರ ಇರ್ಬೋದು ಅಕ್ಕಪಕ್ಕ ರಾಜ್ಯಗಳಲ್ಲಿ ಬೇಕಾದಷ್ಟು ನಮಗೂ ಅವ್ರಿಗೂ ಮೊದಲಿಂದಲೂ ಕೊಟ್ಕೊಂಡು ಬಂದಿದ್ದೇವೆ ಅವರು ನಮಗೆ ಕೆಲವು ಸಂದರ್ಭದಲ್ಲಿ ಸಹಕಾರ ಕೊಟ್ಟಿದ್ದಾರೆ ನಾನು ಎಮರ್ಜೆನ್ಸಿಗೆ ಒಂದು ಟಿ ಸಿಗೆ ರಿಲೀಸ್ ಮಾಡಿದ್ದೀನಿ ದೇರ್ ಇಸ್ ನೋ ಅನ್ಅಫಿಷಿಯಲ್ ರಿಲೀಸ್ ಐ ಹ್ಯಾವ್ ಸೈನ್ಡ್ ದ ಪೇಪರ್ ಮೈಸೆಲ್ಫ್ ಅವರೆಲ್ಲ ಬಂದು ಮಿನಿಸ್ಟರ್ಸ್ ಎಲ್ಲ ಬಂದು ಪರ್ಸನಲಾಗಿ ರಿಕ್ವೆಸ್ಟ್ ಮಾಡಿದರು ಇರಿಗೇಷನ್ ಮಿನಿಸ್ಟರು ಪರ್ಸ್ನಲ್ಲಾಗಿ ಮಾತಾಡಿದರು ಸೊ ಅವರೆಲ್ಲ ಬಂದು ಪರಿಸ್ಥಿತಿನ ತಿಳ್ಕೊಂಡು ನಮ್ಮ ಬಾರ್ಡರ್ ಏರಿಯಲ್ಲಿ ನಮ್ಮ ನೀರನ್ನು ಪರಿಸ್ಥಿತಿನ ಗಮದಲ್ಲಿ ಇಟ್ಕೊಂಡು ನಾವು ಅವ್ರಿಗೆ ಕೆಲವು ಕೊಟ್ಟಿದ್ದೀವಿ ಅದರಲ್ಲೇನು ಎಮರ್ಜೆನ್ಸಿ ಕೆಲವು ಕ್ರಾಪ್ ಇರ್ಬೋದು ಕುಡಿಯೋ ನೀರಿಗೆ ವಿ ಹ್ಯಾವ್ ಟು ಹೆಲ್ಪ್ ದೆಮ್ ವಿಲ್ ಹೆಲ್ಪ್ ದೆಮ್ ಅವ್ರಿಗೂ ಸಂದಂಥ ಪಂದರೆ ನಮಗೂ ಬೇರೆ ಕಡೆ ಎಕ್ಸ್ಟ್ರಾ ರಿಲೀಸ್ ಮಾಡೋಂಥ ಸಂದರ್ಭದಲ್ಲಿ ಕೃಷ್ಣ ಆಗಿ ಅವರು ಕೂಡ ನಮ್ಗೆ ಸಹಾಯ ಮಾಡದಂತ ದಾಖಲೆಗಳೆಲ್ಲ ಇದೆ ಇಟ್ ಈಸ್ ದೇರ್ ಡ್ಯೂಟಿ ಟು ಕ್ರಿಟಿಸೈಜ್ ವಾಟ್ ಎವರ್ ವಿ ಡೂ ಗುಡ್ ವಾಟ್ ಎವರ್ ವಿ ಡೂ ಎನಿಥಿಂಗ್ ದೇ ಆರ್ ದೇರ್ ಟು ಕ್ರಿಟಿಸೈಜ್ ಅದರ್ವೈಸ್ ದ ನಾಟ್ ಬಿ ಎನಿ ಇದೇ ಇರಲ್ಲ ಇನ್ನೇನೇ ಅದೆಲ್ಲ ನೋಡಿ ಹೇಳಿದ್ರು ಯಾರ ಹೇಳ ಅಪೋಸಿಷನ್ ಲೀಡ್ ಯಾವ್ದು ಎಂ ಪಿ ರಾಜೀನಾಮೆ ಕೊಡಬೇಕು ಅಂತ ಅವೆಲ್ಲ ಅವ್ರು ಹೇಳ್ತಾ ಇರ್ತಾರೆ ಎಲ್ಲಾರು ಬಂದು ನೋಡಪ್ಪ ದಟ್ ಇಸ್ ವೈ ಡಿಮ್ಯಾಂಡ್ ಇದೆ ದಟ್ ಇಶ್ಯೂ ಇಸ್ ಇನ್ ದಿ ದಟ್ ಇಸ್ ವೈ ಆ ಕೋರ್ಟ್ನ ನಾವು ಅವ್ರಿಗೆ ಕೋರ್ಟಲ್ಲಿ ನಮಗೆ ಒಂದು ಸ್ಪೆಸಿಫಿಕ್ ಸ್ಟ್ಯಾಂಡ್ ಬೇಕು ಅಂತ ನಾವು ಕೇಳಿದ್ದೇವೆ ಡ್ಯಾಮ್ ಎತ್ತರ ಮಾಡೋದ್ರಿಂದ ಈಗ ಅಲೆ ಐನೂರ ಇಪ್ಪತ್ನಾಲ್ಕು ಕಟ್ಟಿದ್ದೀವಿ ಕೆಲಸನ ಶುರು ಮಾಡಿದ್ದೀವಿ ನೋಟಿಫಿಕೇಶನ್ ಆಗಬೇಕು ಆ ನೋಟಿಫಿಕೇಶನ್ ಹಾಕೋದಕ್ಕೆ ಅವರು ತಗರಲ್ಲಿ ಆಗ್ತಾ ಇರ್ಬೋದು ನಾನಿಲ್ಲ ಅಂತ ಹೇಳ್ತಾರೆ ನೋಡಿಯಪ್ಪ ಯಾರೋ ಅಪೇಕ್ಷೆನ ಮಾಡ್ತಾರೆ ನಮಗೆ ರಾಜ್ಯದ ಹಿತ ಮುಖ್ಯ ರೈತರ ಹಿತ ಮುಖ್ಯ ಮರ ತೆಗಿಬೇಡಿ ಚಿಕ್ಕ ತೆಗಿಬೇಡಿ ರೋಡಲ್ಲಿ ಅದೆಲ್ಲ ಒಂದು ಮರಕ್ಕೆ ನಾಲ್ಕು ಮರ ನೆಡೋಣ ಅದೆಲ್ಲ ಅದೆಲ್ಲ ವೀ ವಿಕಾಂಟ್ ನಮ್ದೇನು ಸರ್ಕಾರದ ಒಂದು ಸ್ಕೀಮ್ಸ್ ಇದೆ ಆ ಸ್ಕೀಮ್ನ ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಒಂದು ರೋಡ್ ವೈಡ್ನಿಂಗ್ ಮಾಡ್ಬೇಕಾರೆ ನಾವೆಲ್ಲ ಪರಿಸರ ಮರ ಹೋಗ್ತದೆ ಮರ ಆ ಕಟ್ತಾ ಆಗ್ತಾ ಇರ್ತೀವಿ

ಹಿಂದೆ ಸ್ಟೀಲ್ ಬ್ರಿಡ್ಜ್ ಅನ್ನ ಬಿಜೆಪಿ ವಿರೋಧ ಮಾಡಿತ್ತು ಈಗ ಟನಲ್ ರೋಡ್ ವಿಚಾರಕ್ಕೂ ಕೂಡ ನಾಳೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಸರ್ಕಾರ ಟೆಕ್ನಿಕಲಿ ಅದನ್ನ ರೆಡಿ ಇದೆ ನೋಡಪ್ಪ ಅವತ್ತು ಜಾರ್ಜ್ ಅವರು ಮಾಡಕ್ ಅವರು ವಿರೋಧ ಮಾಡಿದ್ರು ಈಗ ನಾನು ಏನು ಹೇಳ್ದೆ ಒಂದೇ ದಿನದಲ್ಲಿ ಮಾಡೋಕ್ಕಾಗಲ್ಲ ಒಂದು ವರ್ಷದಲ್ಲಿ ಮಾಡೋಕ್ಕಾಗಲ್ಲ ದೇವರು ಬಂದ್ರು ಮಾಡೋಕ್ಕಾಗಲ್ಲ ಏನು ಟೀಕೆ ಮಾಡಲಿ ಐ ಆಮ್ ವೆಲ್ಕಮ್ ಅವರೆಲ್ಲ ಟೀಕೆ ಮಾಡ್ತಾಯಿದ್ರಷ್ಟು ಒಳ್ಳೇದು ಅಸೆಂಬ್ಲಿ ಚರ್ಚೆ ಮಾಡಲೇದನ್ನು ಐ ಆಮ್ ವೇಟಿಂಗ್ ದಟ್ ಅದಕ್ಕೆ ನಾನು ರಿಯಾಕ್ಟ್ ಮಾಡಕ್ಕೆ ಹೋಗಲಿಲ್ಲ ನಾನು ಏನು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಲಿ ನಾವು ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ ಏನು ಮಾಡ್ತಾಯಿದ್ದೀವಿ ಅಂತ ಇಟ್ ಶುಡ್ ಬಿ ಅ ಲಾಂಗ್ ಟರ್ಮ್ ಪ್ರೊಸೀಜರ್ ನಾನು ಹೇಳ್ತಾ ಇದ್ದೀನಲ್ಲ ನಾನು ಬೆಂಗಳೂರು ನಗರಕ್ಕೆ ಮಾಡಿರೋಂಥ ಈ ಒಂದೂವರೆ ವರ್ಷದಲ್ಲಿ ಸಿ ಎನಿಥಿಂಗ್ ವಿತೌಟ್ ಎ ಮಾಸ್ಟರ್ ಪ್ಲಾನ್ ಇಟ್ ಆನ್ಬಿಟ್ಟಾರೆ ೋ ಬೆಂಗಳೂರು ದೊಡ್ಡ ನಾವು ಪ್ಲ್ಯಾಂಡ್ ಸಿಟಿ ಬೇರೆ ಥರ ಇಲ್ಲದೆ ಹೋಗಿದ್ದು ಕೂಡ ಮೊದಲಿಂದ ಇತ್ತು ನಾವು ಕಾಂಪಸೇಷನ್ನ ಈಗ ಬರೀ ಪ್ಯಾಲೇಸ್ ಕಾಂಪೋಸೇಷನ್ಗೆ ಮೂರು ಸಾವಿರ ಕೋಟಿ ಕೊಡಬೇಕು ಅಂತ ಏನು ಗೌರ್ಮೆಂಟು ಟಿ ಡಿ ಆರ್ ಕೊಡೋದಕ್ಕೆ ನಾವು ಹಿಂದೆ ಮುಂದೆ ನಾವು ನೋಡ್ತಾ ಇದ್ದೀವಿ ಸೊ ಬೆಂಗಳೂರು ರೋಡನ್ನ ಹೊಡಿಬೇಕಾದ್ರೆ ಮೂರು ಲಕ್ಷ ಕೋಟಿ ರೂಪಾಯಿ ಬೇಕು ಮೂರು ಲಕ್ಷ ಕೋಟಿ ನಾವೆಲ್ಲ ಲೆಕ್ಕ ಹಾಕಿದ್ದೀವಿ ಈಗೇನು ನಾವು ಟನಲ್ ಮಾಡಬೇಕು ಅಂತ ಹೊಟ್ಟಿದ್ದೀವಲ್ಲ ಅದಕ್ಕೆ ನಾವು ಟನಲ್ ಬೇಡ ರೋಡ್ ಮಾಡ್ತೀವಿ ಅಂದರೆ ಕಾವು ಕಾಂಪೊಸಿಷನ್ನೇ ಮೂರು ಲಕ್ಷ ಕೋಟಿ ಕೊಡಬೇಕು ಲ್ಯಾಂಡ್ ಅಕ್ವಿಷನ್ ಕಾಸ್ಟ್ ಎಲ್ಲ ಕಡೆ ಒನ್ ಇಷ್ಟು ಟೂ ಕೊಡಬೇಕು ಈಗ ಎಲ್ಲಿ ಇಲ್ಲಿಂದ ಸೆಲೆಕ್ಟಿಷನು ಈ ಕಡೆಯಿಂದ ಆ ಕಡೆಗೆ ಮಾಡಬೇಕಾದ್ರೆ ಬರೀ ಕಾಂಪೋಸಿಷನ್ ಬರೀ ರೋಡ್ದು ಬಿಡಿ ನೀವು ಟನಲ್ ರೋಡ್ಸು ಅಷ್ಟೇ ಟನಲ್ ರೋಡ್ ಅಲ್ಲದೆ ಎಕ್ಸ್ಪ್ರೆಸ್ ಫೀಡರ್ ಚಾನಲ್ಲು ಹಿಂದೆ ನಾವು ಪ್ಲಾನ್ ಮಾಡಬೇಕಾದ್ರೆ ನಾವು ಡಬಲ್ ಡೆಕ್ಕರ್ನ ಮಾಡಲಿಲ್ಲ ಅವತ್ತು ಡಬಲ್ ಡೆಕ್ಕರ್ ಮಾಡಿದ ಇಂಪಾರ್ಟೆಂಟ್ ಪ್ಲೇಸಲ್ಲಿ ಅರ್ಧ ಈ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ಇಟ್ ಇಸ್ ಯಾವ ಸಕ್ಸಸ್ ಗೌರ್ಮೆಂಟ್ ಕಾಂಗ್ರೆಸ್ ಗೌರ್ಮೆಂಟೇ ಇತ್ತೋ ಬಿ ಜೆ ಪಿ ಗೌರ್ಮೆಂಟೇ ಇತ್ತು ದಳದ ಗೌರ್ಮೆಂಟೇ ಇತ್ತು ಈಗೇನು ನಾವು ರಾಗಿ ಅದು ಒಂದು ಟ್ರಯಲ್ ಬೇಸಿಸ್ ನಾವು ಮಾಡಿದ್ವಿ ಆ ರೀತಿ ಎಲ್ಲ ಕಡೆನೂ ಮಾಡಿಬಿಟ್ಟಿದ್ದಿದ್ರೆ ಇನ್ಕ್ಲೂಡಿಂಗ್ ಈಗ ನಾವು ಏರ್ಪೋರ್ಟ್ವರೆಗೂ ತೊಗೊಂಡು ಹೋಗ್ತಾ ಇದ್ದೀವಿ ಇಲ್ಲಿ ಇದು ನಮ್ಮ ರೇ ಇದರಲ್ಲಿ ವೆಸ್ಟ್ ಆಫ್ ಕಾರ್ಡ್ ರೋಡ್ ರೋಡ್ ಇರ್ಬೋದು ಎಲ್ಲ ಕಡೆ ಏನೇನು ಮೆಟ್ರೋ ಎಲ್ಲೆಲ್ಲಿ ಹೋಗ್ತಾ ಇದೆ ಅದು ಮಾಡಿದರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಈಗ ಅದಕ್ಕೆ ನೆಕ್ಸ್ಟ್ ಎಲ್ಲೇ ಇದ್ದರೂ ಕೂಡ ನಾವು ಅದನ್ನು ತೆಗೆದುಕೊಂಡಿದ್ದೇವೆ ಕಾರ್ಪೊರೇಷನ್ನು ಕೂಡ ಫಿಫ್ಟಿ ಪರ್ಸೆಂಟ್ ಶೇರ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ವಿ ನಾವು ದಟ್ ಫ್ಲೈಓವರ್ಗೆ ಇಬ್ಬರು ಶೇರ್ ಮಾಡ್ತೀವಿ ಅಂತ ದಿ ಕಾಸ್ಟ್ ಆಫ್ ದಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಕಾರ್ಪೊರೇಷನ್ನು ಬೇರ್ ಮಾಡ್ತಿದೆ ಅಂತ ನಾವು ಒಪ್ಕೊಂಡಿದ್ದೀವಿ ಇದಲ್ಲದೆ ನೂರ ಅರವತ್ತು ಕಿಲೋಮೀಟ್ರಷ್ಟು ಫ್ಲೈಓವರ್ಸ್ಗೆ ಫಸ್ಟ್ ಟೈಮ್ ಬ್ಯಾಂಗ್ಳೂರಲ್ಲಿ ಐ ಎ ಪ್ಲ್ಯಾನ್ ಪ್ರಪೋಸ್ ಆಮೇಲೆ ಎಲ್ಲ ಆ ಕಡೆ ಈ ಕಡೆ ಕಾಲುವೆಗಳ ಪಕ್ಕದಲ್ಲಿ ನಾಲಾ ನಾಲಾಗಳಿಗೆ ಮುನ್ ಮುನ್ನೂರು ಕಿಲೋಮೀಟ್ರ್ ಐಡೆಂಟಿಫೈ ಮಾಡಿದ್ದೀವಿ ಅವ್ರಿಗೆ ಯಾರಿಗೆ ಕಾಸು ಕೊಡದೆ ಬರೀ ಇಟ್ಟಿ ಯಾಕೆಂದ್ರೆ ಅವ್ರಿಗೆ ಯಾರು ಕಟ್ಟಕ್ಕೆ ಬಿಡೋಲ್ಲ ಸೊ ಒಂದು ಒಂದೊಂದೇ ನೋಟಿಫಿಕೇಷನ್ಗಳು ಮಾಡ್ತಾಯಿದ್ದೀವಿ ಸೊ ಮುಂದಕ್ಕೆ ನಾವು ಏನೀಗೇನು ಪ್ಲ್ಯಾನ್ ಮಾಡ್ತಾ ಅದೆಲ್ಲ ಇಟ್ ಟೇಕ್ಸ್ ಟೈಮ್ ಈಗ ನಾವು ಈಗ ಫಸ್ಟ್ ಟೈಮ್ ಅರವತ್ತು ಸಾವಿರ ಕೋಟಿ ಈಗ ಅಲ್ಲೇ ಗೌರ್ಮೆಂಟು ಗ್ಯಾರಂಟಿ ಕೊಟ್ಟಿದೆ ಗೌರ್ಮೆಂಟ್ ಅಷ್ಟು ದುಡ್ಡು ಗ್ಯಾರಂಟಿ ನಾನು ಟ್ಯಾಕ್ಸಸ್ ಟ್ಯಾಕ್ಸಲ್ಲಿ ಒಂದಷ್ಟು ದುಡ್ಡು ಜಾಸ್ತಿ ಕಲೆಕ್ಷನ್ ಮಾಡಿದ್ದೀವಿ ಈಗೆಲ್ಲನೂ ಟ್ಯಾಕ್ಸ್ ನೆಟ್ಟಿಗೆ ತೆಗೆದುಕೊಂಡು ಬರ್ತಾ ಇದ್ದೀವಿ ಅವ್ರ ಮನೆ ಬಾಗಿಲುಗಳಿಗೆ ಹೋಗಿ ಖಾತೆ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಮನೆ ಬಾಗಿಲು ಹೋಗಿ ನಿಮ್ಮ ಡಾಕ್ಯುಮೆಂಟ್ ಸೆಟ್ರೇಟ್ ಮಾಡ್ಕೊಳ್ಳಿ ಅಂತ ಒಂದು ಮನೆಗೂ ಹಾಂ ರಿಜಲೈಸೇಷನ್ ಮಾಡಿ ಅವ್ರಿಗೆಲ್ಲ ಎಷ್ಟು ವರ್ಷ ಆಗಿತ್ತೋ ಏನಾಗಿತ್ತೋ ಅವ್ರ ಮನೆ ಬಾಗಲಿಗೆ ಕೊಡಬೇಕು ಅಂತ ಮಾಡ್ತಾ ಇದ್ದೀವಿ ಸೊ ಅದನ್ನೆಲ್ಲ ಅಸೆಂಬ್ಲಿಲಿ ನಾನು ಮಾತಾಡೋಣ ಅಂತ ನಾವು ನಾಡಿಸ್ಬೋಕೆ ನೆನತಿ ಅಂಧ ಬೈ ಅವರೆಲ್ಲ ಬೈತಾ ಇರಲಿ ಅವ್ರಿರೋದೆ ಬಯಕ್ಕೆ ನಮಗೆ ಅವ್ರಿರೋ ತಿದ್ದಕ್ಕೆ ಅವರು ಒಳ್ಳೆ ಸಜೆಷನ್ ಕೊಟ್ಟರು ನಾನು ಸ್ವೀಕಾರ ಮಾಡಕ್ಕೆ ನಾನು ತಯಾರಿದ್ದೀನಿ ಏನ್ ದರ್ ಇಸ್ ನೋ ಪ್ರಾಬ್ಲಮ್ ಬಟ್ ಆಗಬೇಕಲ್ಲ ಇಂಪ್ಲಿಮೆಂಟ್ ಮಾಡಬೇಕಲ್ಲ ಆಮೇಲೆ ಐ ಹವ್ ನಾಟ್ ಐ ಆಮ್ ಸಿಂಗ್ ಯು ಐ ಹ್ಯಾವ್ ಸೀನ್ ದಿ ರೋಡ್ಸ್ ಆಫ್ ಹೈದ್ರಾಬಾದ್ ಐ ಹ್ಯಾವ್ ಸೀನ್ ದಿ ರೋಡ್ಸ್ ಆಫ್ ಬಾಂಬೆ ಐ ಹ್ಯಾವ್ ಸೀನ್ ದಿ ರೋಡ್ಸ್ ಆಫ್ ಡೆಲ್ಲಿ ಐ ಹ್ಯಾವ್ ಸೀನ್ ದಿ ಅದರ್ ಪಾರ್ಟ್ ಆಫ್ ದಿ ರೋಡ್ ಆಲ್ ಆರ್ ವರ್ಸ್ ದನ್ ಬೆಂಗ್ಳೂರ್ ಬೇಕರ್ ನಾನು ಅವ್ರದ್ದು ಮೂಮೆಂಟ್ ಟೈಮಿಂಗ್ದು ಹೇಳ್ತಿದ್ದಾನೆ ಟ್ರಾಫಿಕ್ ಮೂಮೆಂಟ್ ಟೈಮಿಂಗು ಅದೆಲ್ಲ ನಾನು ಅಸೆಂಬ್ಲಿಲಿ ಬೇಕು ನಾನು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಸುಮ್ಮನೆ ಬ್ಯಾಂಗ್ಳೂರು ಬ್ಯಾಂಗ್ ಬೇಕರ್ ಬ್ಯಾಂಗ್ಳೂರ್ ಇಸ್ ವೆಲ್ ಫೋಕಸ್ಡ್ ಇನ್ ದಿ ವರ್ಲ್ಡ್ ದೇ ಆರ್ ನಾಟ್ ಲುಕಿಂಗ್ ಅಬೌಟ್ ಬಾಂಬೆ ಟ್ರಾಫಿಕ್ ಆರ್ ಡೆಲ್ಲಿ ಟ್ರಾಫಿಕ್ ದೇ ಆರ್ ಲುಕಿಂಗ್ ಅಬೌಟ್ ಬ್ಯಾಂಗ್ಳೂರ್ ಟ್ರಾಫಿಕ್ ಸೊ ಹಂಗೆ ಇದೆ ಸೊ ಡೆವಲಪ್ಮೆಂಟ್ ಮಾಡಬೇಕು ಸ್ವಲ್ಪ ಹೊರಗಡೆ ಬಿಯಾಂಡ್ ಬ್ಯಾಂಗ್ಳೂರ್ ತೊಗೊಂಡೋಗ್ಬೇಕು ಅಂತ ಕೂಡ ಪಾಪ್ಯುಲೇಷನ್ನ ಕಂಟ್ರೋಲ್ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಅಮಾರಸ್ವಾಮಿ ಬರೀ ರಾಜಕಾರಣ ಬರೀ ರಾಜಕಾರಣ ಕುಮಾರಸ್ವಾಮಿ ಏನು ಮಾಡಿದ್ದಾರೆ ಅವ್ರ ಕಾಲದಲ್ಲಿ ಎಸ್ ನಾನು ಬಿ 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 ನಾನು ಅರ್ಬನ್ ಡೆವಲಪ್ಮೆಂಟ್ಗೂ ಇಷ್ಟ ಇದ್ದೆ ಎಸ್ ಎಂ ಕೃಷ್ಣ ಗೌರ್ಮೆಂಟ್ ಹೆಬ್ಬಾಳೋರ್ಗು ಮಾತ್ರ ಕಾರ್ಪೊರೇಷನ್ ಇತ್ತು ರಾಜರಾಜ್ ನಗರ್ ಎಂಟ್ರೆನ್ಸ್ ಇದೆಯಲ್ಲ ಅಲ್ಲಿವರೆಗೂ ಮಾತ್ರ ಕಾರ್ಪೊರೇಷನ್ ಇತ್ತು ಈ ಕಡೆ ಬನ್ಶಂಕರಿವರೆಗೂ ಕಾರ್ಪೊರೇಷನ್ ಇತ್ತು ಈ ಕಡೆ ಕೆಆರ್ಪುರಂ ಮೂ ಸಿ ಎಂ ಸಿ ಇತ್ತು ತಿರ್ಗಿ ನೆಕ್ಸ್ಟ್ ಹತ್ತು ವರ್ಷ ಆಕ್ಸಿಸ್ ಎಕ್ಸಸ್ ಇದ್ದರು ಅವ್ರ ಗೌರ್ಮೆಂಟ್ ಬಂದ ಮೇಲೆ ಬ್ಯಾಂಗ್ಳೂರು ಎಕ್ಸ್ಟೆಂಡ್ ಆಗ್ತಾ ಇದೆ ಎಲೆಕ್ಟ್ರಾನಿಕ್ ಸಿಟಿ ಫುಲ್ಲು ನೀವು ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಹೋಗಿದ್ದೀರಾ ನೀವು ಅದೇ ಒಂದು ದೊಡ್ಡ ಬೆಂಗ್ಳೂರ್ ಆಗ್ಬಿಟ್ಟಿದೆ ಅಲ್ಲಿ ರೆವಿನ್ಯೂ ಏನಾಗಬೇಕು ಪ್ಲಾನಿಂಗ್ ಏನಾಗಬೇಕು ಸೊ ಬ್ಯಾಂಗ್ಳೂರ್ನ ಒಂದು ಹೊಸ ಮುಂದಕ್ಕೆ ನೀವೇ ಹೇಳ್ತಾ ಇದ್ದೀರಲ್ಲ ಇದು ಬರೀ ಬೆಂಗಳೂರು ನಾವು ಸದಾಶ್ರೀನಗರ ವಿಧಾನಸೌಧ ಸುತ್ತಬುಟ್ಟೋದಲ್ಲ ಇರೋದಲ್ಲ ಬೆಂಗಳೂರು ವಿಪರೀತ ಬೆಳೆದ್ಬಿಟ್ಟಿದೆ ಅವರೇ ಒಂದು ನಾನು ಮಾರ್ಚಲ್ಲಿ ಒಂದು ಕಾನೂನು ಮಾಡಿಬಿಟ್ಟಿದ್ದಾರೆ ಮಾರ್ಚಲ್ಲಿ ಒಂದು ಒಂದು ಇದನ್ನು ಮಾಡಿಬಿಟ್ಟು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ ತೊಂಬತ್ತು ಮೀಟ್ರ್ ರೋಡ್ ಆಗಬೇಕು ಅಂತೇಳಿ ಒಂದು ಮಾಡಿಬಿಟ್ಟಿದ್ದಾರೆ ಮಾರ್ಚಲ್ಲಿ ಯಾರಿಗೋಸ್ಕರ ಮಾಡಿದ್ರು ಗೊತ್ತಿಲ್ಲ ನಮಗೆ ಎಲ್ಲಿ